ನಮಸ್ಕಾರ ಸ್ನೇಹಿತರೆ, ಈ ಡೊನಾಲ್ಡ್ ಟ್ರಂಪ್ ಇಂದ ಇಡೀ ಪ್ರಪಂಚದ ವ್ಯಾಪಾರ ಸಮೀಕರಣಗಳು ಬದಲಾಗೋ ಸೂಚನೆ ಸಿಗ್ತಾಗಿದೆ. ಟ್ರಂಪ್ ಅಂದ್ಮೇಲೆ ಈ ಟ್ರೇಡ್ ವಾರ್ಗಳು, ಟ್ಯಾರಿಫ್ ವಾರ್ ಅನ್ನೋದು ಸಾಮಾನ್ಯವಾಗಿದೆ. ಈ ಹಿಂದೆ ಕೂಡ ಅವರು ಹಚ್ಚಿದ ವ್ಯಾಪಾರದ ಕಿಚ್ಚು ಇನ್ನೂ ಪೂರ್ತಿಯಾಗಿ ಆರಿಲ್ಲ. ಇದರಿಂದ ಭಾರತದ ಮೇಲೆ ಬೀಳಬಹುದಾದ ಪರಿಣಾಮಗಳು ಏನು? ಅಮೆರಿಕ ನಮ್ಮ ಮೇಲೆ ಒತ್ತಡವನ್ನ ಹಾಕಿದ್ರೆ ನಾವು ಏನ್ ಮಾಡ್ಬೇಕು? ಇಲ್ಲೊಂದು ದೊಡ್ಡ ಪ್ರಶ್ನೆ ಎದ್ದಿದೆ. ಒಂದು ಕಾಲದಲ್ಲಿ ಭಾರತ ಬೇಡವೇ ಬೇಡ ಅಂತ ಹೊರಬಂದಿದ್ದ ಜಗತ್ತಿನ ಅತಿದೊಡ್ಡ ವ್ಯಾಪಾರ ಒಕ್ಕೂಟಕ್ಕೆ ನಾವು ಮತ್ತೆ ಸೇರಬೇಕಾದ ಪರಿಸ್ಥಿತಿ ಬರುತ್ತಾ? ಸ್ನೇಹಿತರೆ, ಅಮೆರಿಕದ ಈ ಒತ್ತಡ ನಮ್ಮನ್ನ ಚೀನಾವೂ ಸಹ ಸದಸ್ಯನಾಗಿರುವ ಒಂದು ಬೃಹತ್ ಬಣಕ್ಕೆ ತಳ್ತಾ ಇದೆಯಾ? ಒಂದು ವೇಳೆ ನಾವು ಸೇರಿದ್ರೆ ಇದು ಭಾರತಕ್ಕೆ ವರದಾನವಾಗುತ್ತಾ ಅಥವಾ ಶಾಪವಾಗುತ್ತಾ? ಈ ವಿಡಿಯೋದಲ್ಲಿ ನಾವು ಇದೇ ವಿಷಯವನ್ನ ಹೇಳ್ತೀವಿ. ಭಾರತ ಯಾಕೆ ಹಿಂದೆ ಸರಿದಿತ್ತು, ಈಗ ಮತ್ತೆ ಸೇರುವ ಮಾತು ಯಾಕೆ ಬರ್ತಾ ಇದೆ, ಇದರ ಹಿಂದಿನ ರಾಜಕೀಯ ಮತ್ತು ಆರ್ಥಿಕ ಲೆಕ್ಕಾಚಾರಗಳೇನು, ಎಲ್ಲವನ್ನ ವಿವರವಾಗಿ ತಿಳಿಸ್ತೀನಿ. ಈ ಕಥೆಯಲ್ಲಿ ಸಾಕಷ್ಟು ಟ್ವಿಸ್ಟ್ಗಳಿವೆ, ಹಾಗಾಗಿ ವಿಡಿಯೋವನ್ನ ಕೊನೆ ತನಕ ನೋಡಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ನಾವು ಮಾತಾಡ್ತಿರೋ ಈ ಜಗತ್ತಿನ ಅತಿದೊಡ್ಡ ವ್ಯಾಪಾರ ಬಣ ಯಾವುದು ಗೊತ್ತಾ? ಅದರ ಹೆಸರೇ ಆರ್ ಸಿಇಪಿ, ಅಂದ್ರೆ ರೀಜನಲ್ ಕಾಂಪ್ರಹೆನ್ಸಿವ್ ಎಕನಾಮಿಕ್ ಪಾರ್ಟ್ನರ್ಶಿಪ್. ಕನ್ನಡದಲ್ಲಿ ಹೇಳೋದಾದ್ರೆ ಪ್ರಾದೇಶಿಕ ಸಮಗ್ರ ಆರ್ಥಿಕ ಸಹಭಾಗಿತ್ವ ಅಂತ ಹೇಳಬಹುದು. ಹೆಸರು ಕೇಳಕ್ಕೆ ಸ್ವಲ್ಪ ಕಷ್ಟ ಅನ್ಸಿದ್ರೂ ಇದರ ತಾಕತ್ತು ಮಾತ್ರ ತುಂಬಾನೇ ದೊಡ್ಡದು. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಇದು ಜಗತ್ತಿನ ಅತಿದೊಡ್ಡ ಮುಕ್ತ ವ್ಯಾಪಾರ ಒಪ್ಪಂದ, ಅಂದ್ರೆ ಫ್ರೀ ಟ್ರೇಡ್ ಅಗ್ರಿಮೆಂಟ್. ಇದರ ಗಾತ್ರ ಎಷ್ಟಿದೆ ಗೊತ್ತಾ? ಜಗತ್ತಿನ ಒಟ್ಟು ಜನಸಂಖ್ಯೆಯ ಮೂವತ್ತು ಪರ್ಸೆಂಟ್ ರಷ್ಟು, ಅಂದ್ರೆ ಸುಮಾರು ಇನ್ನೂರ ಇಪ್ಪತ್ತು ಕೋಟಿ ಜನರನ್ನ ಇದು ಒಳಗೊಂಡಿದೆ. ಜಗತ್ತಿನ ಒಟ್ಟು ಜಿಡಿಪಿಯ ಮೂವತ್ತು ಪರ್ಸೆಂಟ್ ರಷ್ಟು ಈ ದೇಶಗಳಿಂದಲೇ ಬರುತ್ತೆ. ಹಾಗಾದ್ರೆ ಈ ಬಣದಲ್ಲಿ ಯಾವೆಲ್ಲ ದೇಶಗಳಿವೆ? ಇದರಲ್ಲಿ ಒಟ್ಟು ಹದಿನೈದು ಸದಸ್ಯ ರಾಷ್ಟ್ರಗಳಿವೆ. ಮೊದಲನೇದಾಗಿ ನಮ್ಮ ಪೂರ್ವಕ್ಕಿರುವ ಹತ್ತು ಏಷ್ಯನ್ ದೇಶಗಳು, ಅಂದ್ರೆ Myanmar, Thailand, Vietnam, Laos, Cambodia, Malaysia, Singapore, Indonesia, Philippines ಮತ್ತು ಬ್ರೂನಿ ದೇಶಗಳು. ಈ ಹತ್ತು ದೇಶಗಳ ಜೊತೆಗೆ ಇವರ ಪ್ರಮುಖ ವ್ಯಾಪಾರಿ ಪಾಲುದಾರರಾದ ಐದು ದೇಶಗಳು ಸೇರಿವೆ. ಅವು ಯಾವ್ಯಾವು ಅಂದ್ರೆ ಚೀನಾ, ಜಪಾನ್, ದಕ್ಷಿಣ ಕೊರಿಯಾ, ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್. ಈ ಹದಿನೈದು ದೇಶಗಳು ಸೇರಿ ಒಂದು ಬೃಹತ್ ವ್ಯಾಪಾರ ಬಣವನ್ನ ಸೃಷ್ಟಿಸಿಕೊಂಡಿವೆ. ಇದರ ಮುಖ್ಯ ಉದ್ದೇಶ ಏನು ಅಂದ್ರೆ ಸದಸ್ಯ ರಾಷ್ಟ್ರಗಳ ನಡುವೆ ವ್ಯಾಪಾರವನ್ನ ಸುಲಭಗೊಳಿಸೋದು, ಅಂದ್ರೆ ಸರಕುಗಳ ಮೇಲಿನ ಆಮದು ಸುಂಕವನ್ನ ಅಂದ್ರೆ ಟ್ಯಾರಿಫ್ ಅನ್ನ ಕಡಿಮೆ ಮಾಡೋದು ಅಥವಾ ಸಂಪೂರ್ಣವಾಗಿ ತೆಗೆದುಹಾಕೋದು. ಇದರಿಂದ ವ್ಯಾಪಾರ ಹೆಚ್ಚಾಗಿ ಎಲ್ಲಾ ದೇಶಗಳ ಆರ್ಥಿಕತೆಗೂ ಅನುಕೂಲ ಆಗುತ್ತೆ ಅನ್ನೋದು ಇದರ ಹಿಂದಿನ ಐಡಿಯಾ. ಆದ್ರೆ ನಿಮಗೊತ್ತಾ, ಎರಡ್ ಸಾವಿರದ ಹತ್ತೊಂಬತ್ತರವರೆಗೂ ಈ ಬಣದಲ್ಲಿ ಹದಿನಾರು ದೇಶಗಳು ಇರಬೇಕಿತ್ತು. ಆ ಹದಿನಾರನೇ ದೇಶ ಬೇರೆ ಯಾವುದೂ ಅಲ್ಲ, ನಮ್ಮ ಭಾರತ. ಮಾತುಕತೆಗಳೆಲ್ಲ ಮುಗಿದು ಒಪ್ಪಂದಕ್ಕೆ ಸಹಿ ಹಾಕೋದು ಅಷ್ಟೇ ಬಾಕಿ ಇತ್ತು. ಆದ್ರೆ ಕೊನೆ ಕ್ಷಣದಲ್ಲಿ ಭಾರತ ನಮಗೆ ಈ ಒಪ್ಪಂದ ಬೇಡ ಅಂತ ಹೇಳಿ ಹೊರ ನಡೆದಿತ್ತು. ಹಾಗಾದ್ರೆ ಇಡೀ ಜಗತ್ತೇ ಭಾರತದ ಕಡೆ ನೋಡ್ತಾ ಇದ್ದಾಗ ಇಷ್ಟು ದೊಡ್ಡ ಅವಕಾಶವನ್ನ ಭಾರತ ಯಾಕೆ ಕೈಚೆಲ್ಲಿತ್ತು? ಯಾಕೆ ಕೊನೆ ಕ್ಷಣದಲ್ಲಿ ಹಿಂದೆ ಸರಿತು? ಇದಕ್ಕೆ ಒಂದಲ್ಲ ಹಲವಾರು ಬಲವಾದ ಕಾರಣಗಳು ಇದ್ವು. ಮೊದಲನೇದು ಚೀನಾದ ಆತಂಕ.
ಭಾರತಕ್ಕೆ ಇದ್ದ ಅತಿದೊಡ್ಡ ಭಯ ಅಂದ್ರೆ ಚೀನಾ. RCEP ಒಪ್ಪಂದಕ್ಕೆ ಸಹಿ ಹಾಕಿದ್ರೆ ಚೀನಾದಿಂದ ಬರುವ ಅಗ್ಗದ ಸರಕುಗಳಿಗೆ ಭಾರತದ ಮಾರುಕಟ್ಟೆ ಸಂಪೂರ್ಣವಾಗಿ ತೆರೆದುಕೊಳ್ಳುತ್ತೆ. ಚೀನಾದಲ್ಲಿ ಬೃಹತ್ ಪ್ರಮಾಣದಲ್ಲಿ ಉತ್ಪಾದನೆಯಾಗುವ ಎಲೆಕ್ಟ್ರಾನಿಕ್ಸ್, ಪ್ಲಾಸ್ಟಿಕ್ ಸಾಮಾನುಗಳು, ಆಟಿಕೆಗಳು ಹೀಗೆ ಎಲ್ಲವೂ ಸುಂಕವಿಲ್ಲದೆ ನಮ್ಮ ದೇಶಕ್ಕೆ ಬಂದು ತುಂಬಿಕೊಳ್ತವೆ. ಇದರಿಂದ ನಮ್ಮ ದೇಶದ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳಿಗೆ ಸಂಪೂರ್ಣವಾಗಿ ನಾಶವಾಗುವ ಅಪಾಯವಿತ್ತು. ಮೇಡ್ ಇನ್ ಇಂಡಿಯಾ ಕನಸಿಗೆ ದೊಡ್ಡ ಹೊಡೆತ ಬೀಳ್ತಾಗಿತ್ತು. ಇನ್ನು ಎರಡನೇದಾಗಿ ರೈತರು ಮತ್ತು ಹೈನುಗಾರರ ರಕ್ಷಣೆ. ಇದು ಎರಡನೇ ದೊಡ್ಡ ಕಾರಣ. ನಮ್ಮ ರೈತರು ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ ಅಂತಹ ದೇಶಗಳು ಹೈನುಗಾರಿಕೆಯಲ್ಲಿ ಮತ್ತು ಕೃಷಿಯಲ್ಲಿ ಬಹಳ ಮುಂದುವರೆದಿವೆ. ಅಲ್ಲಿಂದ ಅಗ್ಗದ ಪ್ರಮಾಣದಲ್ಲಿ ಹಾಲು, ಬೆಣ್ಣೆ, ಚೀಸ್ ಮತ್ತು ಕೃಷಿ ಉತ್ಪನ್ನಗಳು ಭಾರತಕ್ಕೆ ಬಂದ್ರೆ ನಮ್ಮ ದೇಶದ ಕೋಟ್ಯಾಂತರ ರೈತರು ಮತ್ತು ಹೈನುಗಾರರ ಬದುಕು ಬೀದಿಗೆ ಬೀಳುತ್ತೆ. ನಮ್ಮ ರೈತರನ್ನ ರಕ್ಷಿಸೋದು ಸರ್ಕಾರದ ಪ್ರಮುಖ ಆದ್ಯತೆಯಾಗಿತ್ತು. ಇನ್ನು ಮೂರನೇದಾಗಿ ವ್ಯಾಪಾರ ಕೊರತೆ. ಇದನ್ನ ಟ್ರೇಡ್ ಡಿಫಿಸಿಟ್ ಅಂತ ಕರಿತೀವಿ. ಈಗಾಗಲೇ ಆರ್ಸಿಇಪಿಯ ಹದಿನೈದು ದೇಶಗಳ ಪೈಕಿ ಹನ್ನೊಂದು ದೇಶಗಳೊಂದಿಗೆ ಭಾರತ ವ್ಯಾಪಾರ ಕೊರತೆಯನ್ನ ಹೊಂದಿದೆ. ಅಂದ್ರೆ ನಾವು ಅವರಿಗೆ ರಫ್ತು ಮಾಡೋದಕ್ಕಿಂತ ಅವರಿಂದ ಆಮದು ಮಾಡಿಕೊಳ್ಳೋದೇ ಹೆಚ್ಚಾಗಿದೆ. ಅದರಲ್ಲೂ ಚೀನಾದ ಜೊತೆಗಿನ ವ್ಯಾಪಾರ ಕೊರತೆ ಅಗಾಧವಾಗಿದೆ. ಆರ್ಸಿಇಪಿಗೆ ಸೇರಿದ್ರೆ ಈ ಕೊರತೆ ಮತ್ತಷ್ಟು ಹೆಚ್ಚಾಗುವ ಅಪಾಯ ಇತ್ತು. ಇದು ನಮ್ಮ ಆರ್ಥಿಕತೆಯ ಮೇಲೆ ದೊಡ್ಡ ಹೊಡೆತವನ್ನೇ ಸೃಷ್ಟಿ ಮಾಡ್ತಾಗಿತ್ತು. ಈ ಕಾರಣದಿಂದಾಗಿ ಭಾರತ ತನ್ನ ರಾಷ್ಟ್ರೀಯ ಹಿತಾಸಕ್ತಿಯನ್ನ ಗಮನದಲ್ಲಿಟ್ಟುಕೊಂಡು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ RCEP ಒಪ್ಪಂದದಿಂದ ಹೊರನಡೆಯುವ ದಿಟ್ಟ ನಿರ್ಧಾರವನ್ನ ತೆಗೆದುಕೊಂಡಿತು. ಹಾಗಾದ್ರೆ ಈಗೇನಾಯ್ತು, ಮತ್ತೆ ಸೇರುವ ಮಾತುಕತೆಗಳು ಯಾಕೆ ಬರ್ತಾ ಇದೆ ಅನ್ನೋದನ್ನ ನೋಡೋದಾದ್ರೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬೇಡ ಅಂದಿದ್ದ ಒಪ್ಪಂದ ಈಗ ಇದ್ದಕ್ಕಿದ್ದಂತೆ ಯಾಕೆ ಬೇಕು ಅನ್ನಿಸ್ತಾಗಿದೆ? ಕಳೆದ ಕೆಲವು ವರ್ಷಗಳಲ್ಲಿ ಅಂಥದ್ದೇನು ಬದಲಾಗಿದೆ? ಇಲ್ಲೇ ಇದೆ ನೋಡಿ ಅಸಲಿ ಟ್ವಿಸ್ಟ್. ಇದಕ್ಕೆಲ್ಲ ಕಾರಣ ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಹೌದು, ಡೊನಾಲ್ಡ್ ಟ್ರಂಪ್ ಅವರ ಅಮೆರಿಕಾ ಫಸ್ಟ್ ನೀತಿಯ ಬಗ್ಗೆ ನಿಮಗೆಲ್ಲ ಗೊತ್ತಾಗಿದೆ. ಅವರು ಅಧಿಕಾರದಲ್ಲಿದ್ದಾಗ ಚೀನಾದ ಮೇಲೆ ಮಾತ್ರವಲ್ಲ, ಭಾರತ ಸೇರಿದಂತೆ ಹಲವಾರು ದೇಶಗಳ ಮೇಲೂ ಭಾರೀ ಸುಂಕವನ್ನು ವಿಧಿಸಿದ್ರು. ಈಗ ಮತ್ತೆ ಅವರು ಅಧಿಕಾರಕ್ಕೆ ಬಂದಿದ್ದಾರೆ. ಭಾರತದ ಸರಕುಗಳ ಮೇಲೆ ಇಪ್ಪತ್ತೈದು ಪರ್ಸೆಂಟ್ಗಿಂತಲೂ ಹೆಚ್ಚು ಸುಂಕವನ್ನು ವಿಧಿಸಿದ್ದಾರೆ. ಇದರಿಂದ ಭಾರತದಿಂದ ಅಮೆರಿಕಾಗೆ ಹೋಗುವ ಜವಳಿ, ಆಟೋಮೊಬೈಲ್ ಬಿಡಿಭಾಗಗಳು, ಫಾರ್ಮಾ ಉತ್ಪನ್ನಗಳು ಹೀಗೆ ಹಲವಾರು ವಸ್ತುಗಳ ಬೆಲೆ ಹೆಚ್ಚಾಗುತ್ತೆ. ನಮ್ಮ ರಫ್ತುದಾರರಿಗೆ ದೊಡ್ಡ ಹೊಡೆತ ಬೀಳುತ್ತೆ. ಅಮೆರಿಕ ನಮ್ಮ ಅತಿದೊಡ್ಡ ರಫ್ತು ಮಾರುಕಟ್ಟೆ. ಆ ಬಾಗಿಲು ಮುಚ್ಚಿದ್ರೆ ನಾವು ನಮ್ಮ ಸರಕುಗಳನ್ನ ಮಾರಲು ಬೇರೆ ಮಾರುಕಟ್ಟೆಗಳನ್ನ ಹುಡ್ಕೊಳ್ಬೇಕು. ಆಗ ನಮ್ಮ ಕಣ್ಣ ಮುಂದೆ ಬರೋದೇ RCEP. ಇದು ಅಮೆರಿಕಾಗೆ ಪರ್ಯಾಯವಾಗಿ ಒಂದು ಬೃಹತ್ ಮಾರುಕಟ್ಟೆಯನ್ನ ನಮಗೆ ಒದಗಿಸಿಕೊಡುತ್ತೆ. ಸ್ನೇಹಿತರೆ, ಕೋವಿಡ್ ನಂತರ ಜಗತ್ತಿನ ಬಹುತೇಕ ಕಂಪನಿಗಳು ಚೀನಾ ಪ್ಲಸ್ ಒನ್ ಸ್ಟ್ರಾಟಜಿಯನ್ನ ಅಳವಡಿಸಿಕೊಂಡಿವೆ. ಅಂದ್ರೆ ಕೇವಲ ಚೀನಾವನ್ನೇ ನಂಬಿ ಕೂರುವ ಬದಲು ತಮ್ಮ ಉತ್ಪಾದನಾ ಘಟಕಗಳನ್ನ ಬೇರೆ ದೇಶಗಳಿಗೂ ವಿಸ್ತರಿಸ್ತಾಗಿವೆ. ಏಷ್ಯಾ ಇದಕ್ಕೆ ಪ್ರಮುಖ ಕೇಂದ್ರವಾಗ್ತಾಗಿದೆ. ಭಾರತವು ಆರ್ಸಿಇಪಿಯ ಭಾಗವಾದ್ರೆ ಈ ಬದಲಾಗುತ್ತಿರುವ ಜಾಗತಿಕ ಪೂರೈಕೆ ಸರಪಳಿಯ ಒಂದು ಪ್ರಮುಖ ಭಾಗವಾಗಲು ಸುಲಭವಾಗುತ್ತೆ. ವಿದೇಶಿ ಹೂಡಿಕೆ ಹೆಚ್ಚಾಗುತ್ತೆ. ಇನ್ನು ಚೀನಾದ ಜೊತೆಗಿನ ಸಂಬಂಧ ಕೂಡ ಸುಧಾರಣೆಯಾಗುತ್ತೆ.
ಕಳೆದ ಕೆಲವು ತಿಂಗಳುಗಳಲ್ಲಿ ಚೀನಾದ ವಿದೇಶಾಂಗ ಸಚಿವರು ಭಾರತಕ್ಕೆ ಭೇಟಿ ನೀಡಿರೋದು, ಕೆಲವು ನಿರ್ಣಾಯಕ ವಸ್ತುಗಳ ಮೇಲಿನ ರಫ್ತು ನಿಷೇಧವನ್ನ ಚೀನಾ ಸಡಿಲಗೊಳಿಸಿರೋದು, ಹೀಗೆ ಕೆಲವು ಸಕಾರಾತ್ಮಕ ಬೆಳವಣಿಗೆಗಳು ನಡೆದಿವೆ. ರಾಜಕೀಯವಾಗಿ ಗಡಿಯಲ್ಲಿ ಉದ್ವಿಗ್ನತೆ ಇದ್ರೂ ಕೂಡ ಆರ್ಥಿಕವಾಗಿ ಸಹಕರಿಸುವ ಬಗ್ಗೆ ಎರಡೂ ದೇಶಗಳು ಯೋಚಿಸುವಂತೆ ಕಾಣ್ತಾಗಿದೆ. ಇದು ಕೂಡ RCEP ಸೇರುವ ಯೋಜನೆಗೆ ಪುಷ್ಟಿಯನ್ನ ನೀಡ್ತಾಗಿದೆ. ಈ ಎಲ್ಲಾ ಬಾಹ್ಯ ಒತ್ತಡಗಳಿಂದಾಗಿ ಭಾರತ ಸರ್ಕಾರದ ಅಧಿಕಾರಿಗಳು ಮತ್ತು ನೀತಿ ನಿರೂಪಕರು ಆರ್ಸಿಇಪಿಯ ಲಾಭ ನಷ್ಟಗಳ ಬಗ್ಗೆ ಮತ್ತೊಮ್ಮೆ ಮರುಪರಿಶೀಲನೆಯನ್ನ ನಡೆಸ್ತಾಗಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿದ್ದ ಪರಿಸ್ಥಿತಿಗೂ ಈಗಿನ ಜಾಗತಿಕ ಪರಿಸ್ಥಿತಿಗೂ ಸಾಕಷ್ಟು ವ್ಯತ್ಯಾಸ ಇದೆ. ಹಾಗಾಗಿ ಆಗ ತೆಗೆದುಕೊಂಡ ನಿರ್ಧಾರವನ್ನ ಈಗ ಬದಲಾಯಿಸಬೇಕೇ ಎಂಬ ಗಂಭೀರ ಚರ್ಚೆಗಳು ಸಹ ನಡೀತಾ ಇವೆ. ಹಾಗಾದರೆ ಭಾರತ ಒಂದು ವೇಳೆ ಆರ್ಸಿಇಪಿಗೆ ಸೇರಲು ನಿರ್ಧಾರವನ್ನ ಮಾಡಿದ್ರೆ ಅದರಿಂದ ಆಗೋ ಅನುಕೂಲಗಳೇನು ಮತ್ತು ಅನಾನುಕೂಲಗಳೇನು? ಇದನ್ನ ಒಂದು ತಕ್ಕಡಿಲಿ ಇಟ್ಟು ತೂಗಿ ನೋಡೋದಾದ್ರೆ, ಒಂದು ಬೃಹತ್ ಮಾರುಕಟ್ಟೆಯ ಪ್ರವೇಶ ಸಿಗುತ್ತೆ. ನಮ್ಮ ಉತ್ಪನ್ನಗಳಿಗೆ ಹದಿನಾಲ್ಕು ದೇಶಗಳ ಬೃಹತ್ ಮಾರುಕಟ್ಟೆ ತೆರೆದುಕೊಳ್ಳುತ್ತೆ. ಅಮೆರಿಕ ಮತ್ತು ಯುರೋಪ್ ಮೇಲಿನ ಅವಲಂಬನೆ ಕಡಿಮೆಯಾಗುತ್ತೆ. ನಮ್ಮ ರಫ್ತು ಪ್ರಮಾಣ ಗಣನೀಯವಾಗಿ ಹೆಚ್ಚಾಗುವ ಸಾಧ್ಯತೆಯಿದೆ. ಇನ್ನು ವಿದೇಶಿ ಹೂಡಿಕೆ, RCEP ಸದಸ್ಯ ರಾಷ್ಟ್ರಗಳಿಂದ ಭಾರತದಲ್ಲಿ ಹೂಡಿಕೆ ಹೆಚ್ಚಾಗುತ್ತೆ. ಇಲ್ಲಿ ಉತ್ಪಾದನಾ ಘಟಕಗಳನ್ನು ಸ್ಥಾಪಿಸಲು ಕಂಪನಿಗಳು ಮುಂದೆ ಬರ್ತವೆ. ಇನ್ನು ಪೂರೈಕೆ ಸರಪಳಿಯ ಭಾಗ, ಜಾಗತಿಕ ಪೂರೈಕೆ ಸರಪಳಿಯಲ್ಲಿ ಭಾರತ ಒಂದು ಪ್ರಮುಖ ಕೊಂಡಿಯಾಗಿ ಹೊರಹೊಮ್ಮುವ ಅವಕಾಶ ಸಿಗುತ್ತೆ. ಇನ್ನು ಸ್ಪರ್ಧಾತ್ಮಕತೆ ಹೆಚ್ಚಳವಾಗುತ್ತೆ. ವಿದೇಶಿ ಕಂಪನಿಗಳ ಸ್ಪರ್ಧೆಯಿಂದಾಗಿ ನಮ್ಮ ದೇಶೀಯ ಕಂಪನಿಗಳು ಕೂಡ ತಮ್ಮ ಗುಣಮಟ್ಟ ಮತ್ತು ದಕ್ಷತೆಯನ್ನು ಹೆಚ್ಚಿಸಿಕೊಳ್ಳಲು ಪ್ರೇರಣೆ ಸಿಗುತ್ತೆ. ಇದರಿಂದ ಆಗೋ ಅಪಾಯಗಳು ಏನು ಅಂತ ನೋಡೋದಾದ್ರೆ, ಹಳೆಯ ಭಯಗಳು ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಮಗಿದ್ದ ಚೀನಾದ ಅಗ್ಗದ ಸರಕುಗಳ ಆತಂಕ, ರೈತರು ಮತ್ತು ಹೈನುಗಾರರ ಬದುಕಿನ ಮೇಲಿನ ಆತಂಕಗಳು ಈಗಲೂ ಇವೆ, ಅವು ಮಾಯವಾಗಿಲ್ಲ. ಇನ್ನು ಎಂಎಸ್ಎಂಇಗಳಿಗೆ ಹೊಡೆತ ಬೀಳುತ್ತೆ. ಅಂದ್ರೆ ನಮ್ಮ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳು ಚೀನಾ, ವಿಯೆಟ್ನಾಂನಂತಹ ದೇಶಗಳ ಬೃಹತ್ ಉತ್ಪಾದನಾ ಸಾಮರ್ಥ್ಯದ ಮುಂದೆ ಸ್ಪರ್ಧಿಸಲು ಕಷ್ಟಪಡಬಹುದು. ಲಕ್ಷಾಂತರ ಉದ್ಯೋಗಿಗಳು ಅಪಾಯಕ್ಕೆ ಸಿಲುಕಬಹುದು. ಇನ್ನು ರಾಜಕೀಯ ವಿರೋಧಗಳು ಸಹ ಹೆಚ್ಚಾಗುತ್ತೆ. ದೇಶದ ಒಳಗೆ ರೈತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು ಮತ್ತು ಸಣ್ಣ ಕೈಗಾರಿಕೋದ್ಯಮಿಗಳಿಂದ ಭಾರೀ ವಿರೋಧ ವ್ಯಕ್ತವಾಗಬಹುದು. ಇದು ಸರ್ಕಾರಕ್ಕೆ ರಾಜಕೀಯವಾಗಿ ದೊಡ್ಡ ಸವಾಲಾಗಬಹುದು. ಹಾಗಾದ್ರೆ ಇದಕ್ಕೆ ಬೇರೆ ದಾರಿ ಯಾವುದಿದೆ? ಭಾರತ ಈಗ ಏನ್ ಮಾಡಬೇಕು ಅನ್ನೋದನ್ನ ನೋಡೋದಾದ್ರೆ, ಈಗ ಭಾರತದ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಅಮೆರಿಕಾದ ಒತ್ತಡಕ್ಕೆ ಮಣಿದು ಅಪಾಯಕಾರಿ ಆರ್ಸಿಇಪಿಗೆ ಸೇರೋದಾ ಅಥವಾ ಆರ್ಸಿಇಪಿಯನ್ನ ಬಿಟ್ಟು ಅಮೆರಿಕದ ಸುಂಕದ ಬಲೆಗೆ ಸಿಲುಕೋದಾ? ಇಲ್ಲಿ ಭಾರತ ಒಂದು ಜಾಣ್ಮೆಯ ನಡೆಯನ್ನ ಅನುಸರಿಸಬಹುದು. ಆರ್ಸಿಇಪಿಗೆ ಸೇರೋದೆಯಾದರೆ ಕೆಲವು ಕಠಿಣ ಷರತ್ತುಗಳನ್ನು ವಿಧಿಸಿ ಸೇರಬಹುದು. ಮೊದಲನೇದು ಸೂಕ್ಷ್ಮ ವಲಯಗಳ ರಕ್ಷಣೆ. ನಮ್ಮ ಕೃಷಿ, ಹೈನುಗಾರಿಕೆ ಮತ್ತು ಕೆಲವು ಸಣ್ಣ ಕೈಗಾರಿಕೆಗಳನ್ನ RCEP ಒಪ್ಪಂದದ ವ್ಯಾಪ್ತಿಯಿಂದ ಹೊರಗಿಡುವಂತೆ ಮಾತುಕತೆಯನ್ನ ನಡೆಸಬಹುದು. ಈ ವಲಯಗಳಲ್ಲಿ ಸುಂಕ ಕಡಿತ ಮಾಡುವಂತಿಲ್ಲ ಎಂಬ ವಿನಾಯಿತಿಯನ್ನ ಕೇಳಬಹುದು. ಇನ್ನು ಎರಡನೇದಾಗಿ ಹಂತ ಹಂತದ ಸುಂಕವನ್ನ ಕಡಿತ ಮಾಡೋದು.
ಎಲ್ಲಾ ವಸ್ತುಗಳ ಮೇಲಿನ ಸುಂಕವನ್ನ ಒಂದೇ ಬಾರಿಗೆ ತೆಗೆದುಹಾಕುವ ಬದಲು ಹತ್ತರಿಂದ ಹದಿನೈದು ವರ್ಷಗಳ ಕಾಲಾವಧಿಯಲ್ಲಿ ಹಂತ ಹಂತವಾಗಿ ಕಡಿಮೆ ಮಾಡುವ ಒಪ್ಪಂದವನ್ನ ಮಾಡಿಕೊಳ್ಬಹುದು. ಇದರಿಂದ ನಮ್ಮ ಕೈಗಾರಿಕೆಗಳಿಗೆ ಸಿದ್ಧವಾಗಲು ಸಮಯ ಸಿಕ್ಕಂತಾಗುತ್ತೆ. ಇನ್ನು ಸುರಕ್ಷತಾ ಕ್ರಮಗಳು, ಸೇಫ್ಗಾರ್ಡ್ ಮೆಷರ್ಸ್ ಯಾವ್ದೆಲ್ಲ ಇದೆ ಅಂತ ನೋಡೋದಾದ್ರೆ, ಒಂದ್ ವೇಳೆ ಯಾವುದಾದ್ರೂ ದೇಶದಿಂದ ಆಮದು ಇದ್ದಕ್ಕಿದ್ದಂತೆ ವಿಪರೀತವಾಗಿ ಹೆಚ್ಚಾಗಿ ನಮ್ಮ ದೇಶೀಯ ಉದ್ಯಮಕ್ಕೆ ಹಾನಿಯಾಗ್ತಾಗಿದ್ರೆ ತಾತ್ಕಾಲಿಕವಾಗಿ ಮತ್ತೆ ಸುಂಕವನ್ನ ಏರಿಸುವ ಅಧಿಕಾರವನ್ನ ಭಾರತ ಉಳಿಸಿಕೊಳ್ಳುವಂತಹ ಷರತ್ತುಗಳಿಗೆ ಸೇರಬಹುದು. ಇನ್ನು ದೇಶೀಯ ಬೆಂಬಲ, ಆರ್ಸಿಇಪಿಗೆ ಸೇರುವ ಮುನ್ನ ನಮ್ಮ ರೈತರು ಮತ್ತು ಸಣ್ಣ ಕೈಗಾರಿಕೆಗಳನ್ನ ಸ್ಪರ್ಧೆಗೆ ಸಿದ್ಧಪಡಿಸಲು ಸರ್ಕಾರ ವಿಶೇಷ ಆರ್ಥಿಕ ಪ್ಯಾಕೇಜ್ಗಳನ್ನ ಮತ್ತು ತಾಂತ್ರಿಕ ಬೆಂಬಲವನ್ನ ಘೋಷಿಸಬೇಕು. ಸ್ನೇಹಿತರೆ, ನೀವು ನೋಡಿದ ಹಾಗೆ ಇದು ಬಹಳ ಸಂಕೀರ್ಣವಾದಂತಹ ವಿಷಯ. ಇದು ಕೇವಲ ಆರ್ಥಿಕ ನಿರ್ಧಾರವಲ್ಲ, ಇದರ ಹಿಂದೆ ದೊಡ್ಡ ಜಿಯೋಪಾಲಿಟಿಕಲ್ ಲೆಕ್ಕಾಚಾರನೇ ಇದೆ. ಭಾರತ ಆರ್ಸಿಇಪಿಗೆ ಸೇರಿದ್ರೆ ಅದು ಅಮೆರಿಕಾಗೆ ನಾವು ನಿಮ್ಮ ಒತ್ತಡಕ್ಕೆ ಬಗ್ಗೋದಿಲ್ಲ ಎಂಬ ಸ್ಪಷ್ಟ ಸಂದೇಶವನ್ನ ರವಾನಿಸಿದಂತೆ ಆಗುತ್ತೆ. ಅದೇ ಸಮಯದಲ್ಲಿ ಚೀನಾ ಪ್ರಾಬಲ್ಯವಿರುವ ಬಣಕ್ಕೆ ಸೇರೋದ್ರಿಂದ ನಮ್ಮ ವಿದೇಶಾಂಗ ನೀತಿಯಲ್ಲಿ ಒಂದು ದೊಡ್ಡ ಬದಲಾವಣೆಯಾದಂತಾಗುತ್ತೆ. ಸದ್ಯಕ್ಕೆ ಭಾರತದ ಬಾಗಿಲನ್ನ ಆರ್ಸಿಇಪಿ ತೆರೆದಿಟ್ಟಿದೆ. ಜಪಾನ್ ಮತ್ತು ಸಿಂಗಪೂರ್ನಂತಹ ದೇಶಗಳು ಭಾರತ ಯಾವಾಗ ಬೇಕಾದ್ರೂ ಬಂದು ಸೇರಬಹುದು ಅಂತ ಹೇಳ್ತಲೇ ಇವೆ. ಯಾಕಂದ್ರೆ ಭಾರತ ಸೇರಿದ್ರೆ ಆರ್ಸಿಇಪಿಯ ಶಕ್ತಿ ಮತ್ತು ಮಹತ್ವ ಇನ್ನಷ್ಟು ಹೆಚ್ಚಾಗುತ್ತೆ. ಈಗ ಚೆಂಡು ಭಾರತದ ಅಂಗಳದಲ್ಲಿ ಬಂದು ಬಿದ್ದಿದೆ. ಪ್ರಧಾನಿ ನರೇಂದ್ರ ಮೋದಿಯವರ ಸರ್ಕಾರವು ದೇಶದ ಹಿತಾಸಕ್ತಿಯನ್ನ ಗಮನದಲ್ಲಿಟ್ಕೊಂಡು ಅತ್ಯಂತ ಜಾಗರೂಕತೆಯಿಂದ ಹೆಜ್ಜೆಯನ್ನ ಇಡಬೇಕಾಗುತ್ತೆ. ಅಮೆರಿಕದ ಒತ್ತಡವನ್ನ ನಿಭಾಯಿಸುತ್ತಲೇ ನಮ್ಮ ರೈತರು ಮತ್ತು ಉದ್ಯಮಿಗಳನ್ನ ರಕ್ಷಿಸಿಕೊಂಡು ಜಾಗತಿಕ ಅವಕಾಶಗಳನ್ನ ಬಳಸಿಕೊಳ್ಳುವ ಒಂದು ಸಮತೋಲಿತ ಮಾರ್ಗವನ್ನ ಕಂಡುಕೊಳ್ಳಬೇಕಿದೆ. ಭವಿಷ್ಯದಲ್ಲಿ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಆದರೆ ಒಂದಂತೂ ಸತ್ಯ, ಮುಂದಿನ ದಿನಗಳಲ್ಲಿ ಭಾರತದ ವಿದೇಶಾಂಗ ಮತ್ತು ವ್ಯಾಪಾರ ನೀತಿಯಲ್ಲಿ ದೊಡ್ಡ ಬದಲಾವಣೆಯಾಗುವ ಎಲ್ಲಾ ಸಾಧ್ಯತೆಗಳು ಸಹ ಇವೆ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಭಾರತ ಆರ್ಸಿಇಪಿಗೆ ಮತ್ತೆ ಸೇರ್ಬೇಕಾ ಅಥವಾ ದೂರವೇ ಉಳಿಯೋದು ಉತ್ತಮನಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.